ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಕೌರವರ ಮೇಲೆ ಬಲರಾಮನ ಕೋಪ, ಸಾಂಬನ ವಿವಾಹವೆಂಬ ಅರವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ದುರ್ಯೋಧನ ಸುತಾಂ ರಾಜನ್ ಲಕ್ಷ್ಮಣಾಂ ಸಮಿತಿಂಜಯ ಸ್ವಯಂವರ ಸ್ಥಾಮ ಹರತ್ಸಾಂಭೋ ಜಾಂಬವತಿ ಸುತಃ. ಪರೀಕ್ಷಿತ ಮಹಾರಾಜ, ಹಲವಾರು ಯುದ್ಧಗಳಲ್ಲಿ ವಿಜಯವನ್ನು ಗಳಿಸಿದ್ದ ಮಹಾಶೂರನಾದ ಜಾಂಬವತಿಯ ಮಗನಾದ ಸಾಂಬನು ಸ್ವಯಂವರ ಮಂಟಪದಲ್ಲಿದ್ದ ದುರ್ಯೋಧನನ ಮಗಳಾದ ಲಕ್ಷ್ಮಣ ಎಂಬುವಳನ್ನು ಅಪಹರಿಸಿಕೊಂಡು ಹೋದನು. ಇದರಿಂದ ಕುಪಿತರಾದ ಕೌರವರು ಮನಬಂದಂತೆ ಮಾತನಾಡಿದರು. ಈ ಬಾಲಕನು ಎಷ್ಟು ಉದ್ಧತನಾಗಿದ್ದಾನೆ ನೋಡಿದಿರಾ? ನಮ್ಮನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನಮ್ಮ ಕನ್ಯೆಯನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ. ಮೇಲಾಗಿ ಈ ನಮ್ಮ ಕನ್ಯೆಯು ಅವನನ್ನು ಪ್ರೀತಿಸಿರಲಿಲ್ಲ. ದುರ್ವಿನೀತನಾದ ಈ ಬಾಲಕನನ್ನು ಈಗಲೇ ಬಂಧಿಸಿರಿ. ವೃಷ್ಣಿಗಳಾದರೂ ಏನು ಮಾಡುವರು ಎಂಬುದನ್ನು ನೋಡೋಣ. ಅವರಾದರೂ ನಾವು ಕೊಟ್ಟಿರುವ ಧನಧಾನ್ಯಗಳಿಂದ ಸಮೃದ್ಧವಾದ ರಾಜ್ಯವನ್ನು ನಮ್ಮ ಕೃಪೆಯಿಂದಲೇ ಆಳುತ್ತಿದ್ದಾರೆ. ತಮ್ಮ ಪುತ್ರನು ಬಂಧಿಸಲ್ಪಟ್ಟಿರುವುದನ್ನು ಕೇಳಿ ವೃಷ್ಣಿಗಳೇನಾದರೂ ಇಲ್ಲಿಗೆ ಬಂದುದಾದರೆ ನಮ್ಮಿಂದ ಭಗ್ನ ದರ್ಪರಾಗುವ ಅವರು ಪ್ರಾಣಾಯಾಮದಿಂದ ಇಂದ್ರಿಯಗಳು ನಿಗ್ರಹಿಸಲ್ಪಟ್ಟು ಶಾಂತವಾಗುವಂತೆ ಶಾಂತರಾಗಿ ಬಿಡುತ್ತಾರೆ. ಕರ್ಣ, ಶಲ, ಭೂರಿಶ್ರವಸ, ಯಜ್ಞಕೇತು, ದುರ್ಯೋಧನ ಇವರೇ ಮೊದಲಾದ ವೀರರು ಹೀಗೆ ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡು ಕುರುವೃದ್ಧರ ಅನುಮತಿಯನ್ನು ಪಡೆಯದೆ ಸಾಂಬನನ್ನು ಬಂಧಿಸಲು ಅನುವಾದರು. ಮಹಾರಥನಾದ ಸಾಂಬನು ಆಯುಧಪಾಣಿಗಳಾಗಿ ಕೌರವರು ತನ್ನನ್ನು ಹಿಂಬಾಲಿಸಿ ಬರುತ್ತಿರುವುದನ್ನು ಬರುತ್ತಿರುವುದನ್ನು ಕಂಡು ರಥವನ್ನು ಹಿಂದಕ್ಕೆ ತಿರುಗಿಸಿ ಸುಂದರವಾದ ಧನುಸ್ಸನ್ನು ಹಿಡಿದು ಸಿಂಹದಂತೆ ಏಕಾಕಿಯಾಗಿ ಕೌರವರನ್ನು ಎದುರಿಸಿ ನಿಂತನು. ಕರ್ಣ ಪ್ರಮುಖರಾದ ಕೌರವರು ಧನುಷ್ಪಾಣಿಗಳಾಗಿ ಸಾಂಬನನ್ನು ಬಂಧಿಸಬೇಕು ಎನ್ನುವ ಆಶಯದಿಂದ ನಿಲ್ಲು ನಿಲ್ಲೆಂದು ಕೂಗಿ ಹೇಳುತ್ತಾ ಪರಮ ಕ್ರುದ್ಧರಾಗಿ ಆತನನ್ನು ಸುತ್ತುವರಿದು ನಿಂತು ಬಾಣಗಳ ಮಳೆಗರೆದರು. ಹೀಗೆ ಕೌರವರಿಂದ ಪ್ರಹರಿಸಲ್ಪಟ್ಟ ಅಚಿಂತ್ಯ ಮಹಿಮನಾದ ಶ್ರೀಕೃಷ್ಣನ ಮಗನಾದ ಯದುಕುಲ ತಿಲಕನಾದ ಸಾಂಬನು ಕ್ಷುದ್ರ ಮೃಗಗಳಿಂದ ಆಕ್ರಮಿಸಲ್ಪಟ್ಟ ಸಿಂಹದಂತೆ ಪರಮ ಕ್ರುದ್ಧನಾದನು. ತನ್ನ ಧನುಸ್ಸನ್ನು ಠೇಂಕರಿಸುತ್ತಾ ಸಾಂಬನು ಕರ್ಣನೇ ಮೊದಲಾದ ಆರು ಮಂದಿ ಕೌರವ ಪ್ರಮುಖರನ್ನು ಆರಾರು ಬಾಣಗಳಿಂದ ಪ್ರಹರಿಸಿ ಪುನಃ ನಾಲ್ಕು ನಾಲ್ಕು ಬಾಣಗಳಿಂದ ಅವರ ರಥಗಳಲ್ಲಿದ್ದ ನಾಲ್ಕು ನಾಲ್ಕು ಕುದುರೆಗಳನ್ನು ಪ್ರಹರಿಸಿದನು. ಪುನಃ ಒಂದೊಂದು ಬಾಣದಿಂದ ಪ್ರತಿಯೊಂದು ರಥದಲ್ಲಿಯೂ ಇದ್ದ ಸಾರಥಿಗಳನ್ನು ಪ್ರಹರಿಸಿ ಪುನಃ ಒಂದೊಂದು ಬಾಣದಿಂದ ಕರ್ಣನೇ ಮೊದಲಾದ ಆರು ಮಂದಿ ಮಹಾಧನುಷ್ಮಂತರಾದ ಮಹಾರಥರನ್ನು ಪ್ರಹರಿಸಿದನು. ಸಾಂಬನ ಪರಾಕ್ರಮವನ್ನು ಕೌರವ ವೀರರೆಲ್ಲರೂ ಮುಕ್ತ ಕಂಠದಿಂದ ಪ್ರಶಂಸಿಸಿದರು. ಬಳಿಕ ಕುಪಿತರಾಗಿದ್ದ ಆರು ಮಂದಿ ಕೌರವ ವೀರರು ಒಟ್ಟಾಗಿ ಸೇರಿ ಸಾಂಬನ ರಥವನ್ನು ಧ್ವಂಸ ಮಾಡಿದರು. ನಾಲ್ಕು ಮಂದಿ ಕೌರವ ವೀರರು ಒಂದೊಂದು ಬಾಣಗಳಿಂದ ಸಾಂಬನ ನಾಲ್ಕು ಕುದುರೆಗಳನ್ನು ಸಂಹಾರ ಮಾಡಿದರು. ಒಬ್ಬನು ಸಾಂಬನ ಸಾರಥಿಯನ್ನು ಸಂಹರಿಸಿದನು. ಮತ್ತೊಬ್ಬ ಕೌರವ ವೀರನು ಕೃಷ್ಣ ಕುಮಾರನ ಧನುಸ್ಸನ್ನು ಕತ್ತರಿಸಿದನು. ಹೀಗೆ ಕೌರವರು ಒಟ್ಟಾಗಿ ಸೇರಿ ಬಹಳ ಕಷ್ಟದಿಂದ ಸಾಂಬನನ್ನು ರಥಹೀನನನ್ನಾಗಿ ಮಾಡಿ ಅವನನ್ನು ಬಂಧಿಸಿದರು. ಹೀಗೆ ವಿಜಯಿಗಳಾದ ಕರ್ಣ ಪ್ರಮುಖರಾದ ಕೌರವ ವೀರರು ಕೃಷ್ಣ ಕುಮಾರನನ್ನು ತಮ್ಮ ಕನ್ಯೆಯಾದ ಲಕ್ಷ್ಮಣೆಯನ್ನು ಕರೆದುಕೊಂಡು ಹಸ್ತಿನಾಪಟ್ಟಣಕ್ಕೆ ಹಿಂದಿರುಗಿದರು. ದುರ್ಯೋಧನನ ಮಗಳಾದ ಲಕ್ಷ್ಮಣೆಯನ್ನು ಅಪಹರಿಸಿದ ಸಾಂಬನನ್ನು ಕೌರವರು ಬಂಧನದಲ್ಲಿ ಇಟ್ಟಿರುವರೆಂಬ ವಾರ್ತೆಯನ್ನು ನಾರದರಿಂದ ಕೇಳಿ ಪರಮ ಕ್ರುದ್ಧರಾದ ಯಾದವರು ಮಹಾರಾಜನಾದ ಉಗ್ರಸೇನನ ಪ್ರೇರಣೆಯಂತೆ ಕೌರವರೊಡನೆ ಯುದ್ಧ ಮಾಡಲು ಸಿದ್ಧರಾದರು. ಕಲ ಕಲಹ ಪ್ರಧಾನವಾದ ಕಲಿಯುಗದ ಸಮಸ್ತ ಪಾಪಗಳನ್ನು ಹೋಗಲಾಡಿಸುವುದರಲ್ಲಿ ಅತ್ಯಂತ ಸಮರ್ಥನಾದ ಬಲರಾಮನಿಗೆ ವೃಷ್ಣಿ ಕೌರವರ ನಡುವೆ ಯುದ್ಧವಾಗುವುದು ಇಷ್ಟವಾಗಲಿಲ್ಲ. ರಾಜಾಜ್ಞೆಯಂತೆ ಯುದ್ಧ ಸನ್ನದ್ಧರಾಗಿದ್ದ ಯದುವೀರರನ್ನು ಸಮಾಧಾನಗೊಳಿಸಿ ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ರಥದಲ್ಲಿ ಕುಳಿತು ಗ್ರಹಗಳಿಂದ ಪರಿವೃತನಾದ ಚಂದ್ರನಂತೆ ಬ್ರಾಹ್ಮಣರಿಂದಲೂ ಕುಲವೃದ್ಧರಿಂದಲೂ ಕೂಡಿಕೊಂಡು ಹಸ್ತಿನಾಪುರಕ್ಕೆ ಪ್ರಯಾಣ ಮಾಡಿದನು. ಹಸ್ತಿನಾಪುರವನ್ನು ಸೇರಿದ ನಂತರ ಸಮೀಪದ ಉದ್ಯಾನವನವೊಂದರಲ್ಲಿ ರಥವನ್ನು ನಿಲ್ಲಿಸಿ ಕೌರವರ ಆಶಯವೇನು ಎಂಬುದನ್ನು ತಿಳಿದು ಬರುವ ಸಲುವಾಗಿ ಉದ್ಧವನನ್ನು ಧೃತರಾಷ್ಟ್ರನ ಬಳಿಗೆ ಕಳುಹಿಸಿಕೊಟ್ಟನು. ಬಲರಾಮನ ಆಜ್ಞಾನುಸಾರವಾಗಿ ಉದ್ಧವನು ರಾಜಸಭೆಗೆ ಹೋಗಿ ಅಲ್ಲಿ ಉಪಸ್ಥಿತರಾಗಿದ್ದ ಧೃತರಾಷ್ಟ್ರ, ಭೀಷ್ಮ, ದ್ರೋಣ, ಬಾಹ್ಲಿಕ, ದುರ್ಯೋಧನರನ್ನು ಯಥಾಯೋಗ್ಯವಾಗಿ ಅಭಿನಂದಿಸಿ ಬಲರಾಮನು ಬಂದಿರುವ ವಾರ್ತೆಯನ್ನು ತಿಳಿಸಿದನು. ತಮಗೆ ಪರಮ ಹಿತೈಷಿಯು ಮತ್ತು ಸುಹೃತ್ತಮನೂ ಆದ ಬಲರಾಮನು ಬಂದಿರುವನೆಂಬುದನ್ನು ತಿಳಿದು ಆನಂದ ತುಂದಿಲರಾದ ಕೌರವರು ಅವನನ್ನು ಸ್ವಾ ಸ್ವಾಗತಿಸುವುದಕ್ಕಾಗಿ ಮಂಗಳ ದ್ರವ್ಯಗಳನ್ನು ತೆಗೆದುಕೊಂಡು ಬಲರಾಮನಿದ್ದಲ್ಲಿಗೆ ತೆರಳಿದರು. ಬಲರಾಮನನ್ನು ಸೇರಿದ ನಂತರ ಕೌರವ ಪ್ರಮುಖರು ಬಲರಾಮನಿಗೆ ಯಥಾವಿಧಿಯಾಗಿ ಗೋವನ್ನು ಸಮರ್ಪಿಸಿ ಅರ್ಘ್ಯಪಾದ್ಯಾದಿಗಳಿಂದ ಆತನನ್ನು ಸತ್ಕರಿಸಿದರು. ಅವನ ಪ್ರಭಾವವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ ಕೆಲವು ಕೌರವ ಪ್ರಮುಖರು ಬಲರಾಮನಿಗೆ ತಲೆಬಾಗಿ ನಮಸ್ಕರಿಸಿದರು. ಬಳಿಕ ಅವರೆಲ್ಲರೂ ಪರಸ್ಪರವಾಗಿ ಕುಶಲ ಪ್ರಶ್ನೆಗಳನ್ನು ಮಾಡಿದರು. ಜ್ಞಾತಿ ಬಂಧುಗಳಲ್ಲಿ ಪ್ರತಿಯೊಬ್ಬರ ಯೋಗಕ್ಷೇಮಗಳನ್ನು ವಿಚಾರಿಸಿ ತಿಳಿದುಕೊಂಡ ನಂತರ ಬಲರಾಮನು ದಿಟ್ಟತನದಿಂದಲೂ ಗಾಂಭೀರ್ಯದಿಂದಲೂ ಈ ಮಾತನ್ನು ಹೇಳಿದನು. ಉಗ್ರಸೇನ ಕ್ಷಿತೀಶೇಷೋ ಯದ್ವ ಆಜ್ಞಾಪಯತ್ ಪ್ರಭುಃ ಯತ್ತದವ್ಯ ತದವ್ಯ ಗ್ರಧಿಯ ಶ್ರುತ್ವ ಕುರುಧ್ವಂ ಮಾವಿಲಂಬಿತಂ. ಪ್ರಭುವಾದ ರಾಜಾಧಿರಾಜನಾದ ಉಗ್ರಸೇನ ಮಹಾರಾಜನು ಆಜ್ಞೆಯೊಂದನ್ನು ನಿಮಗೆ ನನ್ನ ಮೂಲಕ ಕಳುಹಿಸಿರುತ್ತಾನೆ. ಈ ಆಜ್ಞಾಪತ್ರದಲ್ಲಿ ಇರುವುದನ್ನು ನೀವೆಲ್ಲರೂ ಏಕಾಗ್ರತೆಯಿಂದಲೂ ಸಾವಧಾನ ಸಾವಧಾನತೆಯಿಂದಲೂ ಕೇಳಿರಿ ಮತ್ತು ಶೀಘ್ರಾತಿ ಶೀಘ್ರವಾಗಿ ಈ ಆಜ್ಞೆಯನ್ನು ನೀವೆಲ್ಲರೂ ಪರಿಪಾಲಿಸಿರಿ. ಯದ್ಯೋಯಂ ಬಹವಸ್ತ್ವೇಕಂ ಜಿತ್ವಾ ಧರ್ಮೇಣ ಧಾರ್ಮಿಕಂ ಅಬಧ್ನೇತಾಥ ತನ್ಮ ತನ್ಮೃಷ್ಯೆ ಬಂಧೂನಾಮೈಕ್ಯ ಕಾಮ್ಯಯ. ಹಲವಾರು ಮಂದಿ ಮಹಾರಥರು ಒಟ್ಟಿಗೆ ಸೇರಿ ಏಕಾಕಿಯಾಗಿದ್ದ ಮತ್ತು ಧಾರ್ಮಿಕನಾದ ಸಾಂಬನನ್ನು ಅಧರ್ಮ ಮಾರ್ಗದಿಂದ ಪರಾಜಯಗೊಳಿಸಿ ಬಂಧನದಲ್ಲಿ ಇಟ್ಟಿರುವಿರಿ. ಬಂಧುಗಳಲ್ಲಿ ಪರಸ್ಪರವಾಗಿ ಐಕಮತ್ಯವಿರಬೇಕೆಂಬ ಆಶಯದಿಂದ ಈ ತಿರಸ್ಕಾರವನ್ನು ಇದುವರೆಗೂ ನಾವು ಸಹಿಸಿಕೊಂಡೆವು. ಸಾಂಬನನ್ನು ಈ ಕೂಡಲೇ ಬಿಡುಗಡೆ ಮಾಡಿ ಆತನನ್ನು ನವವಧುವಿನೊಡನೆ ಕಳುಹಿಸಿಕೊಡದೇ ಇದ್ದಲ್ಲಿ ನಮ್ಮ ಸ್ಮರಣೆಯು ಹಾಗೆಯೇ ಉಳಿದಿರಲಾರದು. ಪರೀಕ್ಷಿತ ಮಹಾರಾಜ, ಬಲರಾಮನ ವಾಣಿಯು ಆತನ ವೀರ್ಯ, ಶೌರ್ಯ, ಬಲ, ಪೌರುಷ, ಉತ್ಸಾಹ, ಉದ್ಧಟತನ ಮತ್ತು ಶಕ್ತಿಗಳಿಗೆ ಅನುರೂಪವಾಗಿದ್ದಿತು. ಬಲರಾಮನ ನಿಷ್ಠುರವಾದ ಈ ಮಾತನ್ನು ಕೇಳಿ ಕುಪಿತರಾದ ಕೌರವರು ಆತನಿಗೆ ಹೇಳಿದರು, ಅಹೋ ಮಹಚ್ಚಿತ್ರಮಿದಂ ಕಾಲಗತ್ಯಾ ದುರತ್ಯಯ ಅರುರುಕ್ಷತ್ಯುಪಾನದ್ವೈ ಶಿರೋ ಮುಕುಟ ಸೇವಿತಂ. ನಿಶ್ಚಯವಾಗಿಯೂ ಇದು ಎಂತಹ ಅಚ್ಚರಿಯ ಸಂಗತಿ. ಮೀರಿ ನಡೆಯಲು ಸಾಧ್ಯವ ಅಸಾಧ್ಯವಾದ ಕಾಲಗತಿಯಿಂದಾಗಿ ಕಾಲಿನಲ್ಲಿ ಇರಬೇಕಾದ ಪಾದರಕ್ಷೆಯು ಕಿರೀಟವಿರುವ ತಲೆಯನ್ನೇರಲು ಹವಣಿಸುತ್ತಿದೆಯಲ್ಲ. ಏತೆ ಯೌನೇನ ಸಂಬದ್ಧ ಸಂಬಂಧಾಹ ಸಹಶಯ್ಯಾ ಸಹಶಯ್ಯಾ ಸನಾಶನಾಹ ವೃಷ್ಣಯಸ್ತುಲ್ಯತಾಂ ನೀತ ಅಸತ್ ಅಸ್ಮದ್ದತ್ತ ನೃಪಾನಸ ನೃಪಾಸನಾಹ. ಯದುವಂಶೀಯರು ರಾಜಮನೆತನಕ್ಕೆ ಸೇರಿದವರಲ್ಲದಿದ್ದರೂ ನಾವು ಇವರೊಡನೆ ವಿವಾಹ ಸಂಬಂಧವನ್ನು ಬೆಳೆಸಿದೆವು. ಇದರಿಂದಾಗಿ ಇವರು ನಮ್ಮ ಜೊತೆಯಲ್ಲಿಯೇ ಮಲಗತೊಡಗಿದರು. ಕುಳಿತುಕೊಳ್ಳಲು ಹಿಂಜರಿಯಲಿಲ್ಲ. ಸಹಪಂಕ್ತಿಯಲ್ಲಿ ಭೋಜನವನ್ನು ಮಾಡತೊಡಗಿದರು. ಇವರಿಗೆ ನಾವು ರಾಜ್ಯವನ್ನು ಕೊಟ್ಟು ಇವರನ್ನು ರಾಜಸಿಂಹಾಸನದಲ್ಲಿ ಕುಳ್ಳಿರಿಸಿ ನಮಗೆ ಸಮಾನರನ್ನಾಗಿ ಮಾಡಿದೆವು. ಚಾಮರ ವ್ಯಜನೆ ಶಂಖ ಶಂಖ ಮಾತಪತ್ರಂಚ ಪಾಂಡುರಂ ಕಿರೀಟಮಾಸನಂ ಶಯ್ಯಾಂ ಭುಂಜಂತ್ಯಸ್ಮದುಪೇಕ್ಷೆಯ. ಈ ಯದುವಂಶೀಯರ ವೀರರು ರಾಜಯೋಗ್ಯವಾದ ಚಾಮರಗಳನ್ನು, ಬೀಸಣಿಗೆಗಳನ್ನು, ಶಂಖವನ್ನು, ಶ್ವೇತಛತ್ರವನ್ನು, ಕಿರೀಟವನ್ನು, ರಾಜಸಿಂಹಾಸನವನ್ನು, ರಾಜೋಚಿತವಾದ ಹಂಸತೋಲಿಕಾ ತಲ್ಪವನ್ನು ಉಪಭೋಗಿಸುತ್ತಿದ್ದಾರೆ. ಇವರಿಗೆ ರಾಜಯೋಗ್ಯವಾದ ಈ ಭೋಗವಸ್ತುಗಳನ್ನು ಉಪಯೋಗಿಸುವ ಅರ್ಹತೆ ಇಲ್ಲದಿದ್ದರೂ ನಾವು ಈ ವಿಷಯದಲ್ಲಿ ಉದಾಸೀನರಾಗಿರುವುದರಿಂದ ಇವರು ಈ ಗೌರವವನ್ನು ಅನುಭವಿಸುತ್ತಿದ್ದಾರೆ. ಅಲಂ ಯದೂನಾಂ ನರದೇವಲಾಂಛನೈರ್ಧಾತು ಪ್ರತೀಪೈ ಫಣಿನಾಮಿವಾಮೃತಂ ಯಸ್ಪ ಯಸ್ಮೃತ್ಯ ಯಸ್ಮತ್ ಪ್ರಸಾದೋ ಯಸ್ಮತ್ ಪ್ರಸಾದೋಪಚಿತಾ ಹಿ ಯಾದವ ಅಜ್ಞಾಪಯಂತ್ಯದ್ಯ ಗತತ್ರಪಾಬತ. ಇನ್ನು ಮುಂದಾದರೂ ಯದುಗಳಿಗಿರುವ ರಾಜಲಾಂಛನಗಳನ್ನು ತಡೆ ಹಿಡಿಯೋಣ. ಇಂದು ಆ ರಾಜಲಾಂಛನದ ದುರುಪಯೋಗವೇ ಆಗಿದೆ. ಹಾವುಗಳಿಗೆ ಅಮೃತ ರೂಪವಾದ ಹಾಲು ಕುಡಿಸಿದರೂ ಅವು ವಿಷವನ್ನೇ ಕಾರುವಂತೆ ರಾಜಲಾಂಛನವನ್ನು ಉಪಯೋಗಿಸಿಕೊಳ್ಳಲು ಅವಕಾಶವನ್ನಿತ್ತ ನಮಗೆ ಯಾದವರೆಂದು ಪ್ರತೀಕಾರ ಮಾಡುತ್ತಿದ್ದಾರೆ. ನಮ್ಮ ಪರಮಾನುಗ್ರಹದಿಂದಲೇ ಅಭಿವೃದ್ಧಿಯನ್ನು ಸಾಧಿಸಿದ ಅವರು ಈಗ ಯಾವ ವಿಧವಾದ ನಾಚಿಕೆ ಹೇಸಿಗೆಗಳು ಇಲ್ಲದೆ ನಮಗೆ ಆಜ್ಞೆ ಮಾಡುವ ಮಟ್ಟಕ್ಕೆ ಬಂದಿರುತ್ತಾರೆ. ಆದುದರಿಂದ ಇವರ ರಾಜಲಾಂಛನಗಳನ್ನು ಈಗಲೇ ತೆಗೆದುಹಾಕೋಣ. ಕಥಮಿಂದ್ರೋಪಿ ಕುರುಭಿರ್ಭೀಷ್ಮ ದ್ರೋಣಾರ್ಜುನಾದಿಭಿಃ ಆದತ್ತಮ ವರುಂಧೀತ ಸಿಂಹಗ್ರಸ್ತೋಮಿ ವೋರಣಃ.
ಸಿಂಹವು ಹಿಡಿದ ಪ್ರಾಣಿಯನ್ನು ಕುರಿ ಮರಿಯು ಬಿಡಿಸಿಕೊಂಡು ಹೋಗಲು ಸಾಧ್ಯವಾಗದಲ್ಲವೇ? ಹಾಗೆಯೇ ಭೀಷ್ಮ, ದ್ರೋಣ, ಅರ್ಜುನರೇ ಮೊದಲಾದ ಕೌರವರು ಬಿಟ್ಟುಕೊಡದೇ ಇರುವ ವಸ್ತುವನ್ನು ಇಂದ್ರನಾದರೂ ಹೇಗೆ ತಾನೇ ಕಿತ್ತುಕೊಂಡು ಹೋದಾನು? ಇಂದ್ರನಿಗೇ ಸಾಧ್ಯವಿಲ್ಲವೆಂದ ಮೇಲೆ ಸಾಂಬನನ್ನು ಬಿಡಿಸಿಕೊಂಡು ಹೋಗಲು ಯಾದವರಿಗೆ ಸಾಧ್ಯವಾಗುವುದೇ? ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಕೌರವರು ತಮ್ಮ ಕುಲೀನತೆಯಿಂದ, ತಮಗಿದ್ದ ಮಹಾಶೂರರಾದ ಬಂಧುವರ್ಗದವರಿಂದ, ಬಲದಿಂದ, ಸಂಪತ್ತಿನಿಂದ ಮದೋದ್ಧತರಾಗಿ ಬಿಟ್ಟಿದ್ದರು. ಅವರು ಸಾಧಾರಣವಾದ ಶಿಷ್ಟಾಚಾರವನ್ನು ಲೆಕ್ಕಿಸದೆ ಅಸಭ್ಯ ವರ್ತನೆಯಿಂದ ಕೂಡಿದವರಾಗಿ ಬಲರಾಮನೊಡನೆ ಇಂತಹ ಕೆಟ್ಟ ಕೆಟ್ಟ ಮಾತುಗಳನ್ನಾಡಿ ಹಸ್ತಿನಾ ಪಟ್ಟಣಕ್ಕೆ ಹೊರಟು ಹೋದರು. ಬಲರಾಮನು ಕೌರವರ ದುಷ್ಟತೆಯನ್ನು, ಅಶಿಷ್ಟತೆಯನ್ನು ನೋಡಿದನು ಮತ್ತು ಅವರಾಡಿದ ಕೆಟ್ಟ ಮಾತುಗಳನ್ನು ಕೇಳಿದನು. ಅದರಿಂದ ಕೆರಳಿದ ಕೋಪದಿಂದ ಕಿಡಿಕಿಡಿಯಾದ ಅವನನ್ನು ದಿಟ್ಟಿಸಿ ನೋಡಲು ನೋ ದುಟ್ಟಿ ದಿಟ್ಟಿಸಿ ನೋಡಲು ಕೂಡ ಯಾರಿಗೂ ಆಗುತ್ತಿರಲಿಲ್ಲ. ಪುನಃ ಪುನಃ ಗಟ್ಟಿಯಾಗಿ ನಗುತ್ತಾ ಆತನು ಹೇಳಿದನು, ನೂನಂ ನಾನಾ ಮದೋನದ್ಧಾಂ ನೂನಂ ನಾನಾ ಮದೋನದ್ಧಾಹ ಶಾಂತಿಂ ನೇಚ್ಛಂತ್ಯ ಸಾಧವಃ ತೇಷಾಂ ಹಿ ಪ್ರಶಮೋ ದಂಡಃ ಪಶೂನಾಂ ಲಗುಢೋ ಯಥಾ. ನಿಜ, ಅಸತ್ಪುರುಷರು ಕುಲಮದ, ಧನಮದ, ವೀರ್ಯಮದ ಇವೇ ಮೊದಲಾದ ಮದಗಳಿಂದ ಕೊಬ್ಬಿದವರಾಗಿ ಶಾಂತಿಯನ್ನು ಅಪೇಕ್ಷಿಸುವುದಿಲ್ಲ. ಪಶುಗಳನ್ನು ಹತೋಟಿಗೆ ತರಲು ದೊಣ್ಣೆಯು ಹೇಗೋ ಹಾಗೆ ಇಂತಹ ದುಷ್ಟರನ್ನು ಹತೋಟಿಗೆ ತರಲು ನಾಲ್ಕನೆಯದಾದ ದಂಡೋಪಾಯವು ಅನಿವಾರ್ಯವಾಗಿದೆ. ಯದುವೀರರು ಮತ್ತು ಶ್ರೀಕೃಷ್ಣನು ಕೂಡ ಸಾಂಬನ ಬಂಧನಕ್ಕೆ ಖತಿಗೊಂಡು ಯುದ್ಧಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದರು. ನಾನು ಅವರೆಲ್ಲರಿಗೂ ಸಮಾಧಾನವನ್ನು ಹೇಳಿ ಶಾಂತಿಯನ್ನು ಬಯಸಿ ಇಲ್ಲಿಗೆ ಬಂದೆನು. ಆದರೆ ಈ ಕೌರವರು ಶಾಂತಿ ಪ್ರಿಯರಲ್ಲ, ಮಂದಬುದ್ಧಿಯವರು, ಕಲಹಪ್ರಿಯರು, ನೀಚರು, ದುರಭಿಮಾನಿಗಳು. ನನ್ನನ್ನು ತಿರಸ್ಕರಿಸುತ್ತಾ ಕೆಟ್ಟ ಕೆಟ್ಟ ಮಾತುಗಳನ್ನೇ ಆಡಿದರು. ಇಂದ್ರನೇ ಮೊದಲಾದ ಲೋಕಪಾಲಕರು ಯಾವನ ಆದೇಶಕ್ಕೆ ತಲೆಬಾಗಿ ಪರಿಪಾಲಿಸುವರು ಅಂತಹ ಭೋಜಕ, ಭೋಜ, ವೃಷ್ಣಿ ಮತ್ತು ಅಂಧಕ ವಂಶೀಯರಿಗೆ ಈಶ್ವರನಾದ ಉಗ್ರಸೇನನು ರಾಜನಲ್ಲವಂತೆ. ಯಾವನು ಸುಧರ್ಮ ಎಂಬ ದೇವಸಭೆಯನ್ನು ಆಕ್ರಮಿಸಿ ದೇವತಾ ವೃಕ್ಷವಾದ ಪಾರಿಜಾತವನ್ನು ಕಿತ್ತು ತಂದು ಅದರ ಫಲವನ್ನಿಲ್ಲಿ ಅನುಭವಿಸುತ್ತಿರುವನು ಅಂತಹ ಭಗವಂತನಾದ ಶ್ರೀಕೃಷ್ಣನು ರಾಜಸಿಂಹಾಸನದಲ್ಲಿ ಕುಳಿತುಕೊಳ್ಳಲು ಯೋಗ್ಯನಲ್ಲವಂತೆ. ಸಮಸ್ತ ಜಗತ್ತಿಗೂ ಒಡೆಯಳಾದ ಭಗವತಿ ಲಕ್ಷ್ಮೀದೇವಿಯೇ ಯಾವನ ಚರಣ ಕಮಲಗಳ ಉಪಾಸನೆ ಮಾಡುತ್ತಿರುವಳೋ ಅಂತಹ ಲಕ್ಷ್ಮೀಪತಿಯಾದ ಭಗವಾನ್ ಶ್ರೀಕೃಷ್ಣನಿಗೆ ರಾಜೋಚಿತವಾದ ಛತ್ರ ಚಾಮರಾದಿಗಳು ಸಲ್ಲವಂತೆ. ಇರುವುದನ್ನು ತೆಗೆದುಹಾಕುತ್ತಾರಂತೆ. ಯಾವನ ಚರಣ ಕಮಲಗಳ ಧೂಳಿಯು ಪರ ಸತ್ಪುರುಷರಿಂದ ಸೇವಿಸಲ್ಪಡುವ ಗಂಗೆಯೇ ಮೊದಲಾದ ತೀರ್ಥಗಳಿಗೂ ತೀರ್ಥರೂಪವಾಗಿರುವುದು ಅಂತಹ ಯಾವನ ಪಾದ ಧೂಳಿಯನ್ನು ಸಮಸ್ತ ಲೋಕಪಾಲರು ತಮ್ಮ ತಮ್ಮ ಕಿರೀಟಗಳಲ್ಲಿ ಧರಿಸುವರು. ನಾನು, ಬ್ರಹ್ಮ, ಶಂಕರ, ಲಕ್ಷ್ಮೀದೇವಿ ಇವರೇ ಮೊದಲಾದ ವಿಭೂತಿಗಳು ಯಾವನ ಅಂಶಾಂಶ ಸಂಭೂತರಾಗಿರುವರು ಮತ್ತು ಯಾವನ ಚರಣ ಕಮಲಗಳ ಧೂಳಿಯನ್ನು ಸದಾ ಶಿರಸ್ಸಿನಲ್ಲಿ ಧರಿಸುವೆವು ಅಂತಹ ಶ್ರೀಕೃಷ್ಣನಿಗೆ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವ ಅರ್ಹತೆ ಇಲ್ಲವಂತೆ. ಎಂತಹ ಸೊಗಸಾದ ಮಾತು!
ಭುಂಜತೆ ಕುರುಭಿರ್ದತ್ತಂ ಭೂಖಂಡಂ ವೃಷ್ಣಯಃ ಕಿಲ ಉಪಾನಃ ಕಿಲ ವಯಂ ಸ್ವಯಂ ತು ಕುರವಶಿರಃ. ಕುರುಗಳಿಂದ ಅನುಗ್ರಹಿಸಿಕೊಡಲ್ಪಟ್ಟ ಭೂಮಿಯ ತುಂಡನ್ನು ವೃಷ್ಣಿಗಳು ಉಪಭೋಗಿಸುತ್ತಿರುವರಂತೆ. ಇದರಿಂದಾಗಿ ನಾವು ಪಾದರಕ್ಷೆಗಳಂತೆ ಕುರುಗಳ ಪಾದರಕ್ಷೆಗಳಂತೆ ಕುರುಗಳು ತಲೆಯ ಮೇಲಿನ ಕಿರೀಟಗಳಂತೆ. ಎಂತಹ ಹೋಲಿಕೆ! ಅಹೋ ಐಶ್ವರ್ಯ ಮತ್ತಾನಾಂ ಮತ್ತಾನಾಮಿವ ಮಾನಿನಾಂ ಅಸಂಬದ್ಧ ಗಿರೋರುಕ್ಷ ಕಸ್ಸಹೇತಾನುಶಾಸಿತ. ಐಶ್ವರ್ಯದಿಂದ ಉನ್ಮತ್ತರಾಗಿ ದರ್ಪಿಷ್ಠನಾಗಿರುವ ಈ ಕೌರವರು ಹುಚ್ಚರಂತಾಗಿ ಬಿಟ್ಟಿದ್ದಾರೆ. ಇವರಿಗೆ ಯಾರೊಡನೆ ಹೇಗೆ ವ್ಯವಹರಿಸಬೇಕು ಎಂಬ ವಿವೇಚನೆಯೇ ಇಲ್ಲವಾಗಿದೆ. ಅಸಂಬದ್ಧವಾದ ಮತ್ತು ಅತ್ಯಂತ ಕಠೋರವಾದ ಇಂತಹ ಮಾತುಗಳನ್ನು ದುಷ್ಟರನ್ನು ಶಿಕ್ಷಿಸುವ ಸಾಮರ್ಥ್ಯವುಳ್ಳ ಯಾವನು ತಾನೇ ಸಹಿಸಿಕೊಂಡಾನು. ಅದ್ಯ ನಿಷ್ಕೌರವೀಂ ಪೃಥ್ವೀಂ ಕರಿಷ್ಯಾಮಿ, ಈಗಲೇ ನಾನು ಭೂಮಂಡಲವನ್ನು ಕೌರವರಿಂದ ರಹಿತವನ್ನಾಗಿ ಮಾಡಿಬಿಡುತ್ತೇನೆ ಎಂದೆನ್ನುತ್ತಾ ಅತ್ಯಂತ ಕ್ರುದ್ಧನಾಗಿದ್ದ ಬಲರಾಮನು ಮೂರು ಲೋಕಗಳನ್ನು ಸುಟ್ಟು ಬಿಡುವನೋ ಎಂಬಂತೆ ಹಲಾಯುಧವನ್ನು ಹಿಡಿದು ಮೇಲೆದ್ದು ನಿಂತನು. ಬಳಿಕ ಆತನು ನೇಗಿಲ ತುದಿಯಿಂದ ಹಸ್ತಿನಾಪುಟ್ಟಣದ ಮೇಲ್ಭಾಗವನ್ನೇ ಸೀಳಿ ಹಲಾಯುಧವನ್ನು ಆ ಸೀಳಿನಲ್ಲಿ ಸಿಕ್ಕಿಸಿ ಗಂಗಾ ನದಿಗೆ ಬೀಳಿಸಬೇಕೆಂಬ ಇಚ್ಛೆಯಿಂದ ಬಲವಾಗಿ ಸೆಳೆದನು. ಬಲರಾಮನಿಂದ ಸೆಳೆಯಲ್ಪಟ್ಟು ಸಾಗರದ ಮಧ್ಯದಲ್ಲಿ ತೇಲಾಡುವ ಹಡಗಿನಂತೆ ಹಸ್ತಿನಾಪಟ್ಟಣವು ಗಂಗಾನದಿಗೆ ಬೀಳುತ್ತಿರುವುದನ್ನು ಕಂಡು ಕೌರವರೆಲ್ಲರೂ ಗಾಬರಿಗೊಂಡರು. ಇನ್ನೂ ಕೆಲವು ವರ್ಷಗಳು ಜೀವಿಸಿರಲು ಬಯಸಿದ ಕೌರವರು ಕುಟುಂಬ ಸಮೇತನಾಗಿ ಲಕ್ಷ್ಮಣಗಿಂದ ಕೂಡಿದ ಸಾಂಬನನ್ನು ಮುಂದೆ ಮಾಡಿಕೊಂಡು ಕೈಗಳನ್ನು ಜೋಡಿಸಿಕೊಂಡು ತಾವು ಈ ಹಿಂದೆ ತಿರಸ್ಕಾರದಿಂದ ಕಂಡಿದ್ದ ಪ್ರಭುವಾದ ಬಲರಾಮನಿಗೆ ಶರಣಾದರು. ರಾಮ ರಾಮ ಖಿಲಾಧಾರ ಪ್ರಭಾವಂ ನ ವಿದಾಮತೆ ಮೂಢಾನಾಂ ನ ಕುಬುದ್ಧೀನಾಂ ಕ್ಷಂತುಮರ್ಹಸ್ಯತಿಕ್ರಮಂ. ಲೋಕಾಭಿರಾಮನಾದ ಬಲರಾಮನೇ, ನೀನು ಸಮಸ್ತ ಜಗತ್ತಿಗೂ ಆಧಾರಭೂತನಾದ ಶೇಷನೇ ಆಗಿರುವೆ. ನಾವು ನಿನ್ನ ಪ್ರಭಾವವನ್ನು ತಿಳಿದವರಾಗಿರಲಿಲ್ಲ. ನಾವು ನಿಶ್ಚಯವಾಗಿಯೂ ಮೂರ್ಖರು, ಕುತ್ಸಿತವಾದ ಬುದ್ಧಿಯುಳ್ಳವರು. ನಾವು ಮಾಡಿರುವ ಅತಿಕ್ರಮವನ್ನು ದಯಮಾಡಿ ಕ್ಷಮಿಸಿಬಿಡು. ಸ್ಥಿತ್ಯುತ್ಪತ್ತ್ಯಪ್ಯಯಾನಂ ತ್ವಮೇಕೋ ಹೇತುರ್ನಿರಾಶ್ರಯ ಲೋಕಾನ್ ಕ್ರೀಡ ನಕಾನೀಶಃ ಕ್ರೀಡತಸ್ತೆ ವದಂತಿಹಿ. ಪ್ರಭುವೇ, ನೀನು ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಏಕಮಾತ್ರ ಕಾರಣನಾಗಿರುವೆ. ನೀನು ನಿರಾಧಾರನು. ಲೋಕಗಳನ್ನೇ ಆಟದ ಸಾಮಾನುಗಳನ್ನಾಗಿ ಮಾಡಿಕೊಂಡು ನೀನು ಆಟವಾಡುವೆ ಎಂದು ಜ್ಞಾನಿಗಳಾದ ಋಷಿ ಮುನಿಗಳು ಹೇಳುತ್ತಾರೆ. ತಮೇವ ಮೂರ್ಧ್ನಿ ದಮನಂತ ಲೀಲಯ ಭೂಮಂಡಲಂ ಬಿಭರ್ಷಿ ಸಹಸ್ರಮೂರ್ಧನ್ ಅಂತೆ ಚಯ ಸ್ವಾತ್ಮನಿ ರುದ್ಧ ವಿಶ್ವ ಶೇಷೆ ಶೇಷೇ ದ್ವಿತೀಯ ಪರಿಶಿಷ್ಯಮಾಣಃ.
ಅನಂತನೇ, ನಿನಗೆ ಸಾವಿರ ತಲೆಗಳಿವೆ. ನೀನು ಆಟವಾಡುತ್ತಲೇ ಈ ಅಖಂಡ ಭೂಮಂಡಲವನ್ನು ನಿನ್ನ ತಲೆಗಳ ಮೇಲೆ ಧರಿಸಿರುವೆ. ಪ್ರಳಯ ಕಾಲವು ಸನ್ನಿಹಿತವಾದಾಗ ಸಮಸ್ತ ಜಗತ್ತನ್ನು ನಿನ್ನಲ್ಲಿಯೇ ಲೀನಗೊಳಿಸಿಕೊಳ್ಳುವೆ. ಆ ಸಮಯದಲ್ಲಿ ಉಳಿದಿರುವ ನೀನೊಬ್ಬನೇ ಅದ್ವಿತೀಯ ರೂಪದಿಂದ ಪವಡಿಸಿರುವೆ. ಕೋಪಸ್ಥೇ ಖಿಲ ಶಿಕ್ಷಾರ್ ಕೋಪಸ್ಥೇ ಖಿಲ ಶಿಕ್ಷಾರ್ಥಂ ನದೇಶ್ ನದ್ವೇಷಾನ್ನ ಚ ಮತ್ಸರಾತ್ ಬಿಭ್ರತೋ ಭಗವನ್ ಸತ್ವಂ ಸ್ಥಿತಿಪಾಲನ ತತ್ಪರಃ. ಪೂಜ್ಯನೇ, ನೀನು ಜಗತ್ತಿನ ಸ್ಥಿತಿ ಮತ್ತು ಪಾಲನೆಗಾಗಿ ಶುದ್ಧ ಸತ್ವಮಯವಾದ ಶರೀರವನ್ನು ಗ್ರಹಣ ಮಾಡುವೆ. ದ್ವೇಷ ಮತ್ತು ಮಾತ್ಸರ್ಯದ ಕಾರಣದಿಂದ ನೀನು ಕೋಪಗೊಳ್ಳುವುದಿಲ್ಲ. ನಿನ್ನ ಕೋಪವು ಅಖಿಲ ಪ್ರಾಣಿಗಳ ಶಿಕ್ಷಣಾರ್ಥವಾಗಿ ವಿನಿಯೋಗಿಸಲ್ಪಡುತ್ತದೆ. ನಮಸ್ತೆ ಸರ್ವಭೂತಾತ್ಮ ಸರ್ವಶಕ್ತಿ ಧರಾವ್ಯಯ ವಿಶ್ವಕರ್ಮನ್ ನಮಸ್ತೇಸ್ತು ತ್ವಾಂ ವಯಂ ಶರಣಂ ಗತಾಹ. ಸಮಸ್ತವಾದ ಶಕ್ತಿಗಳನ್ನು ಧರಿಸಿರತಕ್ಕವನೇ, ಸಮಸ್ತ ಪ್ರಾಣಿಗಳ ಆತ್ಮಸ್ವರೂಪನೇ, ಅವಿನಾಶಿಯೇ, ನಿನಗೆ ನಮಸ್ಕರಿಸುತ್ತೇವೆ. ಸಮಸ್ತ ವಿಶ್ವವನ್ನು ಸೃಷ್ಟಿಸಿರತಕ್ಕವನೇ, ನಿನಗೆ ಪುನಃ ಪುನಃ ನಮಸ್ಕರಿಸುತ್ತೇವೆ. ನಾವು ನಿನಗೆ ಶರಣಾಗತರಾಗಿದ್ದೇವೆ, ನಮ್ಮನ್ನು ರಕ್ಷಿಸು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಕೌರವರ ಹಸ್ತಿನಾಪುರವು ಗಂಗಾನದಿಗೆ ಬೀಳುವುದರಲ್ಲಿದ್ದಿತು. ಇದರಿಂದ ಕರ್ಣ ಪ್ರಮುಖರಾದ ಕೌರವರು ನಡುಗಿ ಹೋಗಿದ್ದರು. ರಕ್ಷಣೆಗಾಗಿ ಬಲರಾಮನನ್ನೇ ನಾನಾ ಪ್ರಕಾರವಾಗಿ ಸ್ತೋತ್ರ ಮಾಡುತ್ತಾ ಶರಣು ಹೊಂದಿದರು. ಅವರ ಸ್ತೋತ್ರದಿಂದ ಪ್ರಸನ್ನನಾದ ಬಲರಾಮನು ಭಯಪಡಬೇಡಿರಿ ಎಂದು ಹೇಳುತ್ತಾ ಅವರಿಗೆ ಅಭಯವನ್ನಿತ್ತನು. ಅನಂತರ ಮಗಳನ್ನು ಬಹಳವಾಗಿ ಪ್ರೀತಿಸುತ್ತಿದ್ದ ದುರ್ಯೋಧನನು ಆರು ವರ್ಷಗಳ ವಯಸ್ಸಿನ ಹನ್ನೆರಡು ನೂರು ಆನೆಗಳನ್ನು, ಹತ್ತು ಸಾವಿರ ಕುದುರೆಗಳನ್ನು, ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಆರು ಸಾವಿರ ಚಿನ್ನದ ರಥಗಳನ್ನು, ಸುವರ್ಣದ ಹಾರಗಳಿಂದ ಸಮಲಂಕೃತೆಯರಾಗಿದ್ದ ಒಂದು ಸಾವಿರ ದಾಸಿಯರನ್ನು ಮಗಳಿಗೆ ಬಳುವಳಿಯಾಗಿ ಕೊಟ್ಟನು. ಯದುವಂಶ ಶಿರೋಮಣಿಯಾದ ಬಲರಾಮನು ಸಮಸ್ತವಾದ ಆ ಬಳುವಳಿಗಳನ್ನು ಸ್ವೀಕರಿಸಿ ಸುಹೃದರಿಂದ ಅಭಿನಂದಿಸಲ್ಪಟ್ಟವನಾಗಿ ನವದಂಪತಿಗಳಾದ ಲಕ್ಷ್ಮಣ ಸಾಂಬರೊಡನೆ ದ್ವಾರಕೆಗೆ ಹಿಂದಿರುಗಿದನು. ಹಲಾಯುಧನು ತನ್ನ ಪಟ್ಟಣವನ್ನು ಸೇರಿದ ನಂತರ ತನ್ನಲ್ಲಿಯೇ ಅನುರಕ್ತನಾಗಿದ್ದ ಮತ್ತು ಸಮಾಚಾರವನ್ನು ತಿಳಿಯಲು ಉತ್ಸುಕರಾಗಿದ್ದ ಬಂಧುಗಳೊಡನೆ ಸೇರಿ ಯದು ಪುಂಗವರ ಸಭಾಮಧ್ಯದಲ್ಲಿ ತಾನು ಕುರುಗಳ ವಿಷಯದಲ್ಲಿ ಹೇಗೆ ವ್ಯವಹರಿಸಿದನೆಂಬ ಎಲ್ಲ ಸಮಾಚಾರಗಳನ್ನು ಸವಿಸ್ತಾರವಾಗಿ ಹೇಳಿದನು. ಅದ್ಯಾಪಿ ಚ ಪುರಂ ಹೇತತ್ ಸೂಚಯದ್ರಾಮ ವಿಕ್ರಮಂ ಸಮುನ್ನತಂ ದಕ್ಷಿಣತೋ ಗಂಗಾಯಾಮನುದೃಶ್ಯತೆ. ಪರೀಕ್ಷಿತ ಮಹಾರಾಜ, ಹಸ್ತಿನಾಪುರವು ಈಗಲೂ ದಕ್ಷಿಣ ದಿಕ್ಕಿನಲ್ಲಿ ಸ್ವಲ್ಪ ಎತ್ತರವಾಗಿದ್ದು ಗಂಗಾ ನದಿಯ ಕಡೆಗೆ ಸ್ವಲ್ಪ ವಾಲಿ ನಿಂತು ಬಲರಾಮನ ಅತುಲ ಪರಾಕ್ರಮವನ್ನು ಸೂಚಿಸುತ್ತಿದೆ ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಅರವತ್ತ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.